ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಕ್ಷಿತ್ ಕೂಲಿಂಗ್ ಗ್ಲಾಸ್ ಎಲ್ಲ ಹಾಕ್ಕೊಂಡು ರೆಡಿಯಾಗಿ ಶಾರ್ಟ್ ರೆಡಿಯಾಗಿ ಅರ್ಧ ಗಂಟೆ ಆಯಿತು, ಇನ್ನೂ ಸೀರೆ ಬಂದಿಲ್ಲ. ಕೃಷ್ಣ, ನೀನು ನನ್ನ ಮುಖಕ್ಕೆ ಬಣ್ಣ ಹಚ್ಚಿದ್ಯೋ ಮೇಕಪ್ ಮಾಡ್ತಿದ್ಯೋ, ಕಮಾನ್ ಅಂತಾನೆ ರಕ್ಷಿತ್. ಆಗ ರಚನಾ ಮತ್ತು ಕೃಷ್ಣ ಬಂದು ರೆಡಿ ಸರ್ ಅಂತಾರೆ. ಆ್ಯಕ್ಷನ್ ಅಂತಾನೆ ರಕ್ಷಿತ್. ಆಗ ರಚನಾ ಡ್ಯಾನ್ಸ್ ಮಾಡ್ತಾಳೆ. ರಚ್ಚು, ಏನು ಡ್ಯಾನ್ಸ್ ಇದು, ಸ್ಟೆಪ್ಪಲ್ಲಿ ಒಂದು ಗ್ರೇಸ್ ಇಲ್ಲ ಪೆಪ್ಪಿಲ್ಲ ಅಂತಾನೆ ರಕ್ಷಿತ್. ಡೈರೆಕ್ಟರ್ ಸರ್, ನೀವು ಒಂದು ಸಲ ಸ್ಟೆಪ್ನ ನೀಟಾಗಿ ತೋರಿಸ್ಕೊಟ್ರೆ ನಾನು ಅದನ್ನು ಫಾಲೋ ಮಾಡ್ತೀನಿ ಅಂತಾಳೆ ರಚನಾ. ಎಲ್ಲ ನಾನೇ ತೋರ್ಸೋಂಗಿದ್ರೆ ನೀವು ಯಾಕೆ ಬೇಕು ಅಂತಾನೆ ರಕ್ಷಿತ್. ನಂತರ ತಾನೇ ಡ್ಯಾನ್ಸ್ ಮಾಡಿ ತೋರಿಸ್ತಾನೆ. ಅದನ್ನು ನೋಡಿ ಕೃಷ್ಣ ರಚನಾ ನಗ್ತಾರೆ. ಆಗ ಬಾಲ ಬಂದು ರಕ್ಷಿತ್ ಗುಂಡೆ ಮೇಲೆ ಒಂದು ಕೊಟ್ಟು ಏನೋ ನಡೀತಿದೆ ಇಲ್ಲಿ ಅಂತಾನೆ. ರೀಲ್ಸ್ ಆಟ ಆಡ್ತಿದ್ವಿ ಬಾಲ್ಮಾಮ, ಅಮ್ಮ ಹೀರೋಯಿನ್, ನಾನು touch up, Rakshit direct sir ಅಂತಾಳೆ ಕೃಷ್ಣ. ಡೈರೆಕ್ಟರ್ ಸರ್, ಇವನು ಈ ತಕ್ಲಾನ? ರಚನಾ, ನಾನು ನಿಮಗೆ ಏನು ಹೇಳಿದ್ದೆ ಅಂತಾನೆ ಬಾಲ. ಗೃಹಿಣಿ ಆಗಬೇಕು ಅಂತ ಅಂತಾಳೆ ರಚನಾ. ಮತ್ತೆ ನೀವು ಇವನ ಜೊತೆ ಸೇರಿಕೊಂಡು ಮಾಡ್ತಿರೋದೇನು ಅಂತಾನೆ ಬಾಲ. ಗೃಹಿಣಿಯಾಗಿ ಹೇಗಿರಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ ಬಾಲ, ಹಿರಿಯರು ನೀವು, ನನಗೆ ಸ್ವಲ್ಪ ಗೈಡ್ ಮಾಡಿ ಅಂತಾಳೆ ರಚನಾ. ಅಮ್ಮಂಗೆ ಅರ್ಥ ಆಗೋ ಭಾಷೆಯಲ್ಲಿ ಹೇಳಿಕೊಡು ಬಾಲಮಾಮ ಅಂತಾಳೆ ಕೃಷ್ಣ. ಇವರಿಗೆ ಸಿನಿಮಾ ಬಿಟ್ಟರೆ ಬೇರೇನೂ ಬರಲ್ಲ ಅಲ್ಲ, ಐಡಿಯಾ ಬಂತು ಅಂತಾನೆ ಬಾಲ. ಈಚೆ ಜೀವನ ಫುಡ್ ಆರ್ಡ್ರ್ ತಿನ್ನೋಕೆ ಬರೋ ತಾತ ಮತ್ತೆ ಸಿಕ್ಕು ಏನೋ ಹೇಳಿ ಅಳ್ತಾರೆ. ಆಗ ಜೀವ ಎಲ್ಲ ತಾನಾಗಿ ಸರಿ ಹೋಗುತ್ತೆ ಸರ್, ಧೈರ್ಯವಾಗಿರಿ, ನಾನು ಬರ್ತೀನಿ ಅಂತ ಬರ್ತಾನೆ. ಈಚೆ ತೇಜ ಅತ್ತಿಗೆ ಕಾರ್ ರೆಡಿದೆ ಹೊರಡೋಣ ಅಂತಾನೆ. ತೇಜ, ನನ್ನ ಸ್ಟೇಟಸ್ಗೆ ಈ ಕಾಂಜಿ ಪಿಂಜಿ ಮೀಟಿಂಗೆಲ್ಲ ಹೋಗಬೇಕಾ ನಾವು ಅಂತಾಳೆ ವಜ್ರೇಶ್ವರಿ. ಅತ್ತಿಗೆ ಕೆಸರ ಮೇಲೆ ಕಲ್ಲು ಹಾಕಿದರೆ ಅದು ಸಿಡಿಯೋದು ನಮ್ಮ ಮುಖದ ಮೇಲೇ, ನೀವು ಟೆನ್ಷನ್ ಮಾಡ್ಕೋಬೇಡಿ. ಅಲ್ಲ, ಯಾವನಾದರೂ ಪ್ರೊಡ್ಯೂಸರ್ ಎಗರಾಡಿದರೆ ಅಡ್ವಾನ್ಸ್ ತೆಗೆದು ಅವನ ಮುಖದ ಮೇಲೆ ಎಸಿತೀನಿ ಅಂತಾನೆ ತೇಜ. ಏನು ಎಸಿತೀಯಾ? ಈ ವಜ್ರೇಶ್ವರಿಗೆ ಹಣ ತಗೊಂಡು ಅಭ್ಯಾಸ ಇದೆಯೇ ಹೊರತು ಕೊಟ್ಟಲ್ಲ, ನಾನು ಡೀಲ್ ಮಾಡ್ತೀನಿ ಅವ್ರ ಹತ್ರ, ಇವತ್ತು ಒಬ್ಬೊಬ್ಬರಿಗೂ ಇದೆ ನನ್ನ ಹತ್ರ ಅಂತ ಹೋಗ್ತಾಳೆ ವಜ್ರೇಶ್ವರಿ. ಈಚೆ ನಿಧಿ ಆರತಿ ಹತ್ರ, ಅಕ್ಕ ಈ ಮನೆಯಿಂದ ಹೋಗಿದ್ದೆ ಹೋಗಿದ್ದು, ಮನೆಯೆಲ್ಲ ಉಲ್ಟಾ ಪಲ್ಟಾ ಆಗ್ತಿದೆಯಲ್ಲಮ್ಮ, ರಚ್ಚು ಮನೆ ಬಿಟ್ಟು ಹೋಗಬಾರ್ದಿತ್ತು, ತಪ್ಪು ಮಾಡಿದ್ಲು ಅಂತಾರೆ ಆರತಿ. ಇನ್ನೇನು ನೀನು ದೊಡ್ಡಮ್ಮನ ಥರನೇ ಮಾತಾಡ್ತಿದ್ಯಲ್ಲಮ್ಮ, ದೊಡ್ಡಮ್ಮನ ಗಾಳಿ ನಿನಗೂ ಬೀಸ್ತು ಅನ್ಸುತ್ತೆ. ಕೃಷ್ಣ ತನ್ನ ಸ್ವಂತ ಮಗಳ ಅಲ್ಲದೇ ಇದ್ದರೂ ತಾಯಿಯಾಗಿ ರಚನಾ ಅಕ್ಕ ಕೇರ್ ಮಾಡ್ತಿದ್ದಾಳೆ. ಅಂಥದ್ರಲ್ಲಿ ನೀನು ಚಿಕ್ಕಮ್ಮನ ಸ್ಥಾನದಲ್ಲಿ ನಿಂತು ಅವಳಿಗೆ ಸಪೋರ್ಟಾಗಿ ಇರಬೇಕು ತಾನೆ. ಆದರೆ ನೀನು ನೋಡಿದರೆ ಭಯ ಪಡ್ತಿದ್ದೀಯ, ಇನ್ನು ಮುಂದೆ ಅಕ್ಕ ಆ್ಯಕ್ಟ್ ಮಾಡಲ್ಲ, ಮನೆಗೆ ಬರೋ ಸೋರ್ಸ್ ಆಫ್ ಇನ್ಕಮ್ ಕಟ್ಟಾಗುತ್ತೆ ಅಂತ ಡ್ಯಾಡ್ ತರಹ ನೀನು ಭಯ ಪಡ್ತಿದ್ದೀಯಾ ಅಂತಾಳೆ ನಿಧಿ. ಹಾಗಲ್ವೇ ಅಂತಾರೆ ಆರತಿ. ಇನ್ನು ಹೇಗೆ ಗಂಡ ಹೆಂಡತಿ ಒಂದಾದರು ಅಂತ ಖುಷಿ ಪಡೋದು ಬಿಟ್ಟು ಫೀಲ್ ಮಾಡ್ತಿದ್ಯಲ್ಲಮ್ಮ, this is not fair ಅಂತ ನಿಧಿ ಅಲ್ಲಿಂದ ಹೋಗ್ತಾಳೆ. ಜೀವ ರಚನನ ಮದುವೆ ಆಗಿಲ್ಲ, ಅವರಿಬ್ಬರು ಗಂಡ ಹೆಂಡ್ತಿನೇ ಅಲ್ಲ, ಇವಳಲ್ಲಿ ಹೋಗಿ ದೊಡ್ಡ ತಪ್ಪು ಮಾಡಿಬಿಟ್ಲು, ಅವಳ ಭವಿಷ್ಯ ಅವಳೇ ಹಾಳು ಮಾಡ್ಕೋತಿದ್ದಾಳೆ ಅಂತ ನಾನು ಯೋಚನೆ ಮಾಡಿದರೆ ಇವಳೇನೋ ಮಾತಾಡ್ತಾ ಹೋಗಿ ಮಾತಾಡಿ ಹೋಗ್ತಿದ್ದಾಳೆ, ನನ್ನ ಸಂಕಟ ನನಗೆ ಯಾರ ಹತ್ರ ಹೇಳ್ಕೊಳ್ಳಿ ದೇವ್ರೆ ಅಂತಾಳೆ ಆರತಿ. ಈಚೆ ಜೀವ ಮನೆಗೆ ಬರುವಾಗ ರಚನಾ ತಟ್ಟೆಯಲ್ಲಿ ಹೂ ಹಿಡ್ಕೊಂಡು ತುಳಸಿ ಕಟ್ಟೆಗೆ ಹೂ ಇಟ್ಟು ಪೂಜೆ ಮಾಡ್ತಿರ್ತಾಳೆ. ಅದನ್ನು ನೋಡಿ ಜೀವ ಕಣ್ಣನ್ನು ಉಜ್ಜಿಕೊಂಡು ನಿಂತ್ಕೊಂಡು ನೋಡ್ ಆಶ್ಚರ್ಯದಿಂದ ನೋಡ್ತಾನೆ. ಬಾಲ, ಕೃಷ್ಣ, ರಕ್ಷಿತ್ ಕೂಡ ನೋಡ್ತಾರೆ. ಆಗ ಬಾಲ, ಯಾವ ಜನ್ರೇಷನ್ ಹುಡುಗಿ ನೀನು, ತಾಳಿನೆಲ್ಲ ಕಣ್ಣಿಗೆ ಹೊತ್ಕೊಂಡು ಅಷ್ಟು ಆಫ್ಟರ್ ಆಲ್ ತಾಳಿ ಅದು, ಅದೇನಾದರೂ ವರ ಕೊಡುತ್ತಾ ಅಂತಾನೆ. ತಾಳಿ ಬಗ್ಗೆ ಕೇವಲವಾಗಿ ಮಾತಾಡಬೇಡಿ ಅಂತಾಳೆ ರಚನಾ. ಏನು ದೊಡ್ಡ ತಾಳಿ, ಎರಡು ರೂಪಾಯಿ ದಾರಕ್ಕೆ ಒಂದು ರೂಪಾಯಿ ಅರಿಶಿನ ಕೊಂಬು ನೇತಾಕ್ಬಿಟ್ರೆ ತಾಳಿನ ಅದು? ಹಂಗೆ ಲಾರಿಗೂ ಕಟ್ತಾರೆ ಕಪ್ಪು ದಾರದಲ್ಲಿ ಲಿಂಬೆಹಣ್ಣನ್ನು, ಆಗ ಲಾರಿಗೂ ಮದುವೆ ಆಗುತ್ತಾ ಅಂತಾನೆ ಬಾಲ. ಸಂಸ್ಕಾರದ ಗಂಧ ಗಾಳಿನೇ ಗೊತ್ತಿಲ್ಲ ಅನಿಸುತ್ತೆ ನಿಮಗೆ. ತಾಳಿ ಅಂದರೆ ಏನು ಅಂದ್ಕೊಂಡಿದ್ದೀರಾ ನೀವು? ಒಂದು ಹೆಣ್ಣಿಗೂ ಒಂದು ಗಂಡಿಗೂ ಆ ದೇವರು ಬೆಸೆಯೋ ಬಂಧವೇ ಈ ತಾಳಿ. ನನಗೆ ನಿನಗೂ ನಿನಗೆ ನಾನು ಸಾಯೋವರೆಗೂ ಒಟ್ಟಿಗೆ ಹೆಜ್ಜೆ ಹಾಕ್ತೀವಿ ಅಂತ ಆ ದೇವ್ರ ಮುಂದೆ ಮಾಡೋ ಸಂಕಲ್ಪನೇ ಈ ತಾಳಿ. ಒಬ್ಬ ಹುಡುಗಂಗೂ ಒಬ್ಬ ಹುಡುಗಿಗೂ ಸಮಾಜದಲ್ಲಿ ನೀವಿಬ್ಬರು ಗಂಡ ಹೆಂಡತಿ ಅಂತ ಅಧಿಕಾರ ಸಿಗೋ ಹಾಗೆ ಮಾಡೋದೇ ಈ ತಾಳಿ ಅಂತಾಳೆ ರಚನಾ. ಆಗ ಜೀವ ಮಾಧುರಿಗೂ ತಾಳಿ ಬಗ್ಗೆ ಇಷ್ಟೇ ಗೌರವ ಅಲ್ವಾ ಅಂತ ಯೋಚನೆ ಮಾಡ್ತಾನೆ. ತಾಳಿ ಅನ್ನೋದು ಒಬ್ಬ ಹೆಣ್ಣಿಗೆ ಮುತ್ತೈದೆತನ ಮಾತ್ರ ಅಲ್ಲ, ಸಮಾಜ ಘಾತಕರಿಂದ ರಕ್ಷಣೆಯನ್ನು ಕೊಡುತ್ತೆ. ಈ ತಾಳಿನೇ ಇಲ್ಲ ಅಂದ್ಕೊಳ್ಳಿ, ಹೆಂಡತಿಗೆ ಗಂಡನ ಮೇಲೆ, ಗಂಡಂಗೆ ಹೆಂಡತಿ ಮೇಲೆ ಅಧಿಕಾರನೇ ಇಲ್ಲದೆ ಮನೆ, ಮನೆತನ, ಕುಟುಂಬ ಅನ್ನೋ ವ್ಯವಸ್ಥೆನೇ ಕುಸಿದೋಗುತ್ತೆ. ಅದು ಆಗದೇ ಇದ್ದ ಹಾಗೆ ತಡೆಯೋ ಶಕ್ತಿ ಇರೋದು ಈ ಪವಿತ್ರವಾದ ತಾಳಿಗೆ ಮಾತ್ರ. ಆಫ್ಟರ್ ತಾಳಿ ಅಲ್ಲ ಇದು, ಪ್ರತಿಯೊಂದು ಹೆಣ್ಣಿನ ಪಾಲಿನ ಕಾವಲು ದೈವ ಅಂತಾಳೆ ರಚನಾ. ಮಾಧುರಿ ಅಂತ ರಚನಾನ ನೋಡ್ತಾ ಜೀವ ಗೇಟ್ ತೆಗೆದು ರಚನಾ ಮುಂದೆ ಬಂದು ನಿಂತ್ಕೊಂಡು ನಗ್ತಾ ಅವಳನ್ನು ತಬ್ಕೋಬೇಕು ಅನ್ನುವಾಗ ಕಟಿಟ್ ಕಟಿಟ್ ಅಂತ ರಕ್ಷಿತ್ ಕೂಗ್ತಾನೆ. ಆಗ ಜೀವ ಕೈನ ವಾಪಸ್ ತಗೋತಾನೆ. ಕಟಿಟ್ ಕಟಿಟ್ ಅಂತ ರಕ್ಷಿತ್ ಓಡಿ ಬರ್ತಾನೆ. ಕಟಿಟ್ ಅಂತಾನೆ. ಏನದು ಅಂತಾನೆ ಜೀವ. ನಾವು ರೀಲ್ಸ್ ಮಾಡ್ತಿದ್ವಿ ಅಂತಾನೆ ರಕ್ಷಿತ್. ರೀಲ್ಸಾ ಅಂತ ಜೀವ ಮನೆಯೊಳಗೆ ಹೋಗ್ತಾನೆ. ಆಗ ಬಾಲ ರಕ್ಷಿತ್ನ ಅಲ್ಲಿಂದ ನಿನ್ನ ಅಂತ ಓಡಿಸ್ತಾನೆ. ನನ್ನ ಗೃಹಿಣಿ ಗೆಟಪ್ ನೋಡಿ ಜೀವ ಇಂಪ್ರೆಸ್ ಆಗಿದ್ರು ಅಂತಾಳೆ ರಚನಾ. ಇಮೋಷ್ನಲ್ ಆಗಿ ಹತ್ರಕ್ಕೆ ಬಂದಿದ್ದ ಅವನು. ಅಷ್ಟರಲ್ಲಿ ಈ ರಕ್ಷಿತ್ ಬಂದುಬಿಟ್ಟು ಹುಳಿ ಹಿಂಡ್ಬಿಟ್ಟ. ನೀವೇನೂ ತಲೆ ಕೆಡಿಸ್ಕೋಬೇಡಿ, ನಮ್ಮ ಪ್ರಯತ್ನ ನಾವು ಮಾಡ್ತಾ ಇರೋಣ, ಇವತ್ತಲ್ಲ ನಾಳೆ ನಮ್ಮ ಪ್ಲ್ಯಾನ್ ವರ್ಕೌಟ್ ಆಗೇ ಆಗುತ್ತೆ ಅಂತಾನೆ ಬಾಲ. ಈಚೆ ತೇಜ, ಇತ್ತೀಚೆಗೆ ಯಾಕೋ ಟೈಮೇ ಸರಿ ಇಲ್ಲ, ಅದಕ್ಕೆ ಏನು ಮಾಡೋಕ್ಕೆ ಹೋದರೂ ಉಲ್ಟಾ ಹೊಡಿತಿದೆ, ಈ ಮೀಟಿಂಗ್ ಏನಾಗುತ್ತೋ ಏನೋ ಅಂತಾನೆ. ಎಲ್ರಿಗೂ ಇವತ್ತು ಈ ವಜ್ರೇಶ್ವರಿ ಏನು ಅನ್ನೋದನ್ನು ತೋರಿಸ್ತೀನಿ, ಕೇಸು ಗೀಸು ಅಂತ ಯಾರೆಲ್ಲ ಮಾತಾಡ್ತಿದ್ದಾರೆ ಅವ್ರ ಬಾಯಿ ಬಿದ್ದು ಹೋಗೋ ಥರ ಮಾಡ್ತೀನಿ ಅಂತ ಉಪ್ಪರಿಗೆ ಮೆಟ್ಲನ್ನು ಹತ್ಕೊಂಡು ಮೀಟಿಂಗ್ಗೆ ಬರ್ತಾಳೆ ವಜ್ರೇಶ್ವರಿ. ಇವರನ್ನು ನೋಡಿ ಯಾರು ಏನೂ ರಿಪ್ಲೈ ಮಾಡದೇ ಇರೋದನ್ನು ನೋಡಿ, ಏನು ತೇಜ, ಯಾರು ಎದ್ದು ನಿಲ್ತಾನೂ ಇಲ್ಲ, ವಿಶ್ ಕೂಡ ಮಾಡ್ತಿಲ್ಲ, ಇದೇ ಒಂಥರ ಇನ್ಸಲ್ಟಿಂಗ್ ಆಗಿದೆ ನನಗೆ ಅಂತಾಳೆ ವಜ್ರೇಶ್ವರಿ. ನೀವು ಟೆನ್ಷನ್ ಆಗಬೇಡಿ ಅತ್ತಿಗೆ, ಇಂಡಸ್ಟ್ರಿ ತುಂಬ ಚಿಕ್ಕದು, ಅಲ್ಲಿ ಇಲ್ಲಿ ಸುತ್ತಾಡಿ ನಮ್ಮ ಹತ್ರನೇ ಬರಬೇಕು, ಆವಾಗ ನೋಡ್ಕೊಳ್ಳೋಣ ಬನ್ನಿ ಅಂತಾನೆ ತೇಜ. ನಮಸ್ಕಾರ ಅಮ್ಮ, ಕೂತ್ಕೊಳ್ಳಿ ಅಂತಾರೆ ಅಧ್ಯಕ್ಷರು. ಏನು ಕರೆಸಿದ್ದು ಅದು ಈ ವಜ್ರೇಶ್ವರಿನ ಅಂತಾಳೆ ವಜ್ರೇಶ್ವರಿ. ಕಾಸು ಕೊಟ್ಟು ನಮ್ಮ ತಲೆನ ನುಣ್ಣಗೆ ಬೋಳ್ಸ್ಕೊಂಡಿದ್ದೀವಿ, ಇನ್ನೇನು ನಾವು ಹಾಕ್ಕೊಳ್ಳೋದು ನಾಮ ಒಂದು ಐತೆ, ಅದಕ್ಕೆ ನಿಮ್ಮನ್ನು ಕರೆಸಿದ್ದು ಅಂತಾನೆ ಒಬ್ಬ. ಏನಯ್ಯ ಮರ್ಯಾದೆ ಇಲ್ದಂಗೆ ಮಾತಾಡ್ತಿದ್ಯಾ ಅಂತಾನೆ ತೇಜ. ಅರ್ಧಂಬರ್ಧದ ಶೂಟಿಂಗ್ನಲ್ಲಿ ನಿಂತಿದೆ ಅಯ್ಯ ನನ್ನ ಸಿನಿಮಾ, ಸಾಲ ಮಾಡಿ ಬಂಡವಾಳ ಹಾಕಿದ್ದೆ ನಾನು, ಫೈನಾನ್ಸರ್ಗೆ ಬಡ್ಡಿ ಯಾರಪ್ಪ ತಂದು ಕಟ್ತಾರೆ ಅಂತ ಇನ್ನೊಬ್ಬ ಹೇಳ್ತಾನೆ. ಮೈಂಡ್ your words ಅಂತಾಳೆ ವಜ್ರೇಶ್ವರಿ. ಏನ್ರಿ ಆವಾಜ್ ಹಾಕ್ತಿದ್ದೀರಾ, ಕಾಲ್ ಶೀಟ್ ಕೊಟ್ಟ ಮೇಲೆ ಹೇಳಿದ ಟೈಮಲ್ಲಿ ಸಿನಿಮಾ ಮುಗಿಸ್ಕೊಡ್ಬೇಕು, ಅದೇ ತಾನೇ ಕಮಿಟ್ಮೆಂಟು ಅಂತಾರೆ ಒಬ್ಬರು. ಅಧ್ಯಕ್ಷರೇ, ಯಾವಾಗ ಫೋನ್ ಮಾಡಿದರೂ ರಚನಾ ಬ್ಯುಸಿಯಾಗಿದ್ದಾಳೆ, ಇಷ್ಟರಲ್ಲೇ ಕಾಲ್ ಶೀಟ್ ಕೊಡ್ತೀವಿ ಅಂತ ಕಾಗೆ ಹಾರಿಸ್ತಿರ್ತಾರೆ ಅಂತಾಳೆ ಇನ್ನೊಬ್ಳು. ನೋಡಿ ಅಧ್ಯಕ್ಷರೇ, ಒಂದು ಸಿನಿಮಾ ಪೂರ್ತಿ ಮುಗಿಸ್ಕೊಡ್ಬೇಕು, ಇಲ್ಲ ಬಡ್ಡಿ ಸಮೇತ ನಮಗೆ ಹಣ ಕೊಡಬೇಕು ಅಂತಾಳೆ ಅಂತಾರೆ ಇನ್ನೊಬ್ಬರು. ಅದು ಹೇಗ್ರಿ ಆಗುತ್ತೆ ಅಂತಾನೆ ತೇಜ. ಹೇಗಾಗುತ್ತೆ ಅಂದರೆ ಏನರ್ಥ ಅಂತಾರೆ ಇನ್ನೊಬ್ಬರು. ಏನರ್ಥ ಅಂದರೆ ರಚನಾ ಕಾಲ್ ಶೀಟ್ ಕೊಡುವವರೆಗೂ ಕಾಯಬೇಕು ಅಂತ ಅರ್ಥ ಅಂತಾಳೆ ವಜ್ರೇಶ್ವರಿ. ಕಾಸು ಕೊಟ್ಟು ಕಾಯೋಕ್ಕೆ ನೀವೇನು ಪ್ರಸಾದ ಕೊಡ್ತಿದ್ದೀರಾ ಅಂತ ಗಲಾಟೆ ಮಾಡ್ತಾರೆ ಎಲ್ಲರೂ. ಆಗ ಅಧ್ಯಕ್ಷರು, ವಜ್ರೇಶ್ವರಿ ಮೇಡಮ್, ಫಿಲ್ಮ್ ಇಂಡಸ್ಟ್ರಿ ಬಗ್ಗೆ ನಿಮಗೆ ಗೊತ್ತಿದೆ. ಹೀಗಿರುವಾಗ ಎಲ್ಲರೂ ಅನುಸರಣೆಯಿಂದ ಅವರವ್ರ ಕೆಲಸ ಅವ್ರವ್ರು ಮಾಡಬೇಕು ಅಲ್ವಾ ಅಂತಾರೆ. ಇಪ್ಪತ್ತೈದು ವರ್ಷದಿಂದ ನಮ್ಮ ನಮ್ಮಿಂದ ಯಾರಿಗೂ ತೊಂದರೆ ಆಗಿಲ್ಲ, ಇನ್ನು ಮುಂದೆನೂ ಆಗಲ್ಲ ಅಂತಾಳೆ ವಜ್ರೇಶ್ವರಿ. ಮತ್ತು ಕಾಲ್ ಶೀಟ್ ಕೊಟ್ಟು ಸಿನಿಮಾ ಮಾಡೋಕ್ಕೆ ಏನು ಪ್ರಾಬ್ಲಮ್ಮು ಮೇಡಮ್ ಅಂತಾರೆ ಅಧ್ಯಕ್ಷರು. ಅದು ನನ್ನ ಮಗಳಿಗೆ ಸ್ವಲ್ಪ ದಿನದಿಂದ ಹುಷಾರಿಲ್ಲ ಅಂತಾಳೆ ವಜ್ರೇಶ್ವರಿ. ಹಾಕಯ್ಯ ರೀಲ್ಸ್ ಅಂತಾನೆ ಒಬ್ಬ. ಆಗ ರಚನಾ ತುಳಸಿ ಕಟ್ಟೆ ಪೂಜೆ ಮಾಡೋದು ಫೋನಲ್ಲಿ ಬರುತ್ತೆ. ಶಾಕ್ನಿಂದ ವಜ್ರೇಶ್ವರಿ ನೋಡ್ತಾಳೆ. ಈಚೆ ಕೃಷ್ಣ, ಬೇಬಿ ನಾನು ನಿನಗೆ ಒಂದು ಕೇಕ್ ಮಾಡಿದ್ದೀನಿ ಅಂತಾಳೆ. ರಿಯಲಿ ಅಂತಾನೆ ಜೀವ. ನೋಡೋ ಮಗನೇ, ನೀನಿದೆಯಾ ದಂಡಕ್ಕೆ ಯಾವತ್ತಾದರೂ ಏನಾದರೂ ಮಾಡಿಕೊಟ್ಟಿದ್ಯಾ ಅಂತ ಜೀವ ಬಾಲನಿಗೆ ಹೇಳ್ತಾನೆ. ಅವಳು ಮಾಡಿರೋದು ಕೇಕ್ ಅನ್ನಲ್ಲ, ರಾಗಿ ರೊಟ್ಟಿ ಥರ ಮಾಡಿರೋ ಬಿಸ್ಕೆಟ್ ರೊಟ್ಟಿ ಅದು. ಬಿಸ್ಕೆಟ್ನೆಲ್ಲ ಮಿಕ್ಸಿಲಿ ಹಾಕಿ ರುಬ್ಬಿ ಅದನ್ನು ಬೇಯಿಸಿದ್ದಾಳಷ್ಟೇ ಅಂತಾನೆ ಬಾಲ. ಬೇಬಿ ಹೌದಾ ಅಂತಾನೆ ಜೀವ. ಹ್ಞೂ ಅಂತಾಳೆ ಕೃಷ್ಣ. ವಾವ್, ಮುಂಚೆ ಎಲ್ಲ ಕೇಕ್ನ ಹೀಗೆ ಮಾಡ್ತಿದ್ದಿದ್ದು ಅಂತ ಹೈಫೈ ಮಾಡಿ ಟೇಸ್ಟ್ ಮಾಡೋಣವಾ, ವೆರಿ ವೆರಿ ಹಂಗ್ರಿ ಅಂತಾನೆ ಜೀವ. ಟೇಸ್ಟ್ ಮಾಡಬೇಕು ಅಂದರೆ ಒಂದು ಕಂಡೀಷನ್ ಅಂತಾಳೆ ಕೃಷ್ಣ. ಬೇಬಿ ನಿನ್ನನ್ನು ಅಮ್ಮನ್ನ ಒಟ್ಟಿಗೆ ಕೂರಿಸಿ ತಿನ್ನಿಸ್ಬೇಕು ಅಂತ ಆಸೆ ಅಂತಾಳೆ. ಹೋಗಪ್ಪ, ನಿನ್ನ ಶ್ರೀಮತಿಯವರನ್ನು ಕರ್ಕೊಂಡು ಬಾ ಅಂತಾನೆ ಬಾಲ. ಎಲ್ಲಿದ್ದಾರವರು ಅಂತಾನೆ ಜೀವ. ಟೆರೆಸ್ ಮೇಲೆ ಅಂತಾನೆ ಕೃಷ್ಣ. ಬಾಲ ಟೆರೆಸ್ಗೆ ಹೋಗ್ತಾನೆ. ರಚನಾ ಆಚೆ ಆಚೆ ಕಡೆ ನೋಡ್ತಾ ನಿಂತಿರ್ತಾಳೆ. ಏನ್ರಿ ನೀವು ತುಂಬ ದಿನ ಆಗಿತ್ತು ಆ್ಯಕ್ಟ್ ಮಾಡಿ ಅಂತ ಇಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡೋದಾ? ಒಂದು ಸಲ ನಾನು ನಿಜ ಅಂತ ನಂಬಿಟ್ಟಿದ್ದೆ ಅಂತಾನೆ ಜೀವ. ರಚನಾ ಯಾಕೆ ಕಣ್ಣೀರು, ಏನಾಯಿತು ಅಂತಾನೆ. ಏನೋ ಗೊತ್ತಿಲ್ಲ, ತಾಳಿ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಇಮೋಷ್ನಲ್ ಆಗಿಬಿಟ್ಟೆ ಅಂತಾಳೆ ರಚನಾ. ರೀಲ್ಸ್ ಅಲ್ವಾ ನೀವು ಮಾಡಿದ್ದು ಅಂತಾನೆ ಜೀವ. ಇಲ್ಲ ಜೀವ, ರೀಲ್ಸ್ಗೆ ಅಂತ ನಾನು ಅಂದ್ಕೊಂಡಿದ್ದ ಲೈನ್ಸೇ ಬೇರೆ, ಮಾತಾಡ್ತಾ ಮಾತಾಡ್ತಾ ನಾನು ಹೇಳಿದ್ದೇ ಬೇರೆ, ಯಾಕೆ ಹಾಗಾಯಿತು ಇದ್ದಕ್ಕಿದ್ದ ಹಾಗೆ ಯಾಕಷ್ಟು ಇಮೋಷ್ನಲ್ ಆದೆ ಗೊತ್ತಾಗ್ತಿಲ್ಲ ಅಂತಾಳೆ ರಚನಾ. ವಿಷಯ ಸಿಂಪಲ್, ನಿಮಗೆ ಗೊತ್ತಿಲ್ಲದಂಗೆ ತಾಳಿ ಬಗ್ಗೆ ನಿಮ್ಮೊಳಗೆ ಬಲವಾದ ಭಾವನೆ ಇತ್ತು, ಅವಕಾಶ ಸಿಗಲಿಲ್ಲ, ಮನಸ್ಸಿನ ಮಾತು ಆಚೆ ಬಂತಷ್ಟೇ ಅಂತಾನೆ ಜೀವ. ಹಾಗಂತೀರಾ? ಇರ್ಬೋದು, ನಾನು ಯಾವತ್ತೂ ಬಯಸ್ತಾ ಇದ್ದಿದ್ದು ಸಿಂಪಲ್ ಆಗಿರೋ ಜೀವನ, ಗಂಡ ಹೆಂಡತಿ, ಮನೆ ಮಕ್ಕಳು, ಸಂಸಾರ ಅಂತ ಮಾತ್ರ ಅಂತಾಳೆ ರಚನಾ. ಪ್ರತಿಯೊಬ್ಬ ಸಾಮಾನ್ಯ ಹುಡುಗಿ ಬಯಸೋದು ಅದೇ ಅಲ್ವಾ ಅಂತಾನೆ ಜೀವ. ಏನೋ ಒಟ್ಟಿನಲ್ಲಿ ನನ್ನ ಕನಸು ನೆರವೇರಿದ್ರೆ ಅಷ್ಟೇ ಸಾಕು ಅಂತಾಳೆ ರಚನಾ. ಅದು ನೆರವೇರಬೇಕು ಅಂದರೆ ನೀವು ಮೊದಲು ಒಂದು ಮದುವೆ ಆಗಬೇಕು, ಇಲ್ಲಿರೋ ತನಕ ಕಷ್ಟ, ಅದಕ್ಕೆ ನೀವು ಮೊದಲು ಈ ಮನೆ ಬಿಟ್ಟು ಹೋಗಬೇಕು, ನಿಮ್ಮದೇ ಆದಂಥ ಒಂದು ಬದುಕನ್ನು ಕಟ್ಕೋಬೇಕು, ಒಳ್ಳೆ ಹುಡುಗನ ಆಯ್ಕೆ ಮಾಡಿಕೊಂಡು ಸೆಟಲ್ ಆಗಬೇಕು. ನಿಮ್ಮ ಫ್ರೆಂಡ್ ಆಗಿ ನಿಮ್ಮ ಕನಸನ್ನು ಈಡೇರಿಸೋದು ನನ್ನ ಕರ್ತವ್ಯ. ಹೇಳಿ, ಯಾವ ಥರದ ಹುಡುಗನ ಇಷ್ಟಪಡ್ತೀರಾ ನೀವು? ಸಂಪ್ರದಾಯಸ್ಥ ಹುಡುಗನ ಅಥವಾ ವೆಸ್ಟರ್ನ್ ಟೈಪ್ ಹುಡುಗನ ಅಥವಾ ಇತ್ತೀಚೆಗೆ ಏನೋ ಒಂದು ಹೇಳ್ತಾರಲ್ಲ ವೈಬ್ ಹುಡುಗನ ಅಂತಾನೆ ಜೀವ. ಜೀವ, ಏನು ಮಾತಾಡ್ತಿದ್ದೀರಾ ನೀವು ಅಂತಾಳೆ ರಚನಾ. ರಿಯಾಲಿಟಿ, ನಾನು ನಿಮಗೆ ತಾಳಿ ಕಟ್ಟಿಲ್ಲ, ನೀವು ನನ್ನಿಂದ ತಾಳಿ ಕಟ್ಸ್ಕೊಂಡಿಲ್ಲ, ನಮ್ಮಿಬ್ಬರು ಮದುವೆ.
ಯಾವ ಫೀಲಿಂಗ್ಸೂ ಇಲ್ಲ. ಕೃಷ್ಣಂಗೋಸ್ಕರ ಗಂಡ ಹೆಂಡತಿ ವೇಷ ಹಾಕ್ಕೊಂಡು ಪ್ರಪಂಚನ ಯಾಮಾರಿಸ್ತಿದ್ದೀವಿ. ಎಷ್ಟು ದಿನ ನಡೆಯುತ್ತೆ ಇದೆಲ್ಲ? ಒಂದಲ್ಲ ಒಂದಿನ ಇದಕ್ಕೆ ಕ್ಲೈಮ್ಯಾಕ್ಸ್ ತರಲೇಬೇಕು. ನಿಮ್ಮನ್ನು ಈ ಬಂಧನದಿಂದ ಬಿಡುಗಡೆ ಮಾಡಲೇಬೇಕು. ನಿಮಗೊಂದು ಲೈಫ್ ಇದೆ ರಚನಾ. ನಮ್ಮ ಮೇಲಿರೋ ಅನುಕಂಪಕ್ಕೆ ಬಲಿಯಾಗಿ ಅದನ್ನು ಕಳ್ಕೊಬೇಡಿ ಅಂತಾನೆ ಜೀವ. ಆಗ ಕೃಷ್ಣ ಕೇಕ್ ಬಟ್ಲನ್ನು ಕೆಳಗಡೆ ಹಾಕ್ತಾಳೆ. ಇಬ್ಬರು ಶಾಕ್ನಿಂದ ಕೃಷ್ಣನ ನೋಡ್ತಾರೆ. You cheater ಅಂತ ಅಳ್ತಾಳೆ ಕೃಷ್ಣ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.